ಮುಖಂಡರುಗಳ ದಯಮಾಡಿ ಅಕ್ಕ ತಂಗಿರು ಅವಕಾಶ ಮಾಡಿ ಮುಂದೆ ಕಳಿಸ್ಬೇಕಂತ ಮನವಿ ಮಾಡ್ಕೋತೀನಿ. ಅಕ್ಕಪಕ್ಕ ಇರೋರು ದಯಮಾಡಿ ಮುಂದೆ ಹೋಗ್ಬೇಕು. ಸರ್ಕಲ್ ನಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಏನು ಇವತ್ತು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ದಾರೆ, ಅದನ್ನೆಲ್ಲ ನಮ್ಮ ಜನನಾಯಕ ಸುರೇಶ್ ಅವರು ಮತ್ತೆ ಇಕ್ಬಾಲ್ ಮಾತಾಡ್ತಾ ಇದ್ದಾರೆ. ಅದನ್ನೆಲ್ಲ ಬನ್ನಿ, ನೀವೆಲ್ಲ ಏನೇನು ಗ್ಯಾರಂಟಿ ಕೊಡ್ತಾರೆ ಅಂತ ಎಲ್ಲ ಕೇಳಿಸ್ಕೋಬೇಕು ಅಂತ ಅವರೆಲ್ಲ ಎಲ್ಲ ಬಸ್ ಸ್ಟ್ಯಾಂಡ್ಗೆ ಬರಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತೀನಿ. ಎಲ್ಲ ಹೋಗ್ಬೇಕು, ಮುಂದೆ ಹೋಗ್ಬೇಕು, ದಯಮಾಡಿ ಕಾರ್ಯಕರ್ತರು ಜಾಗ ಮಾಡ್ಕೊಡ್ಬೇಕು. ರಾಜೇಶ ಕಳ್ಸು ಕಳ್ಸು ಮುಂದೆ. ಕಾರ್ಯಕರ್ತರೆಲ್ಲ ಮುಂದೆ ಹೋಗ್ಬೇಕು ದಯಮಾಡಿ. ಸ್ವಲ್ಪ ಮುಂದೆ ಹೋಗಪ್ಪ, ಹೋಗಿ ಇನ್ನ ಮುಂದೆ ಹೋಗು, ಇನ್ನ ಮುಂದೆ ಹೋಗು, ಹೋಗಿ ಇನ್ನ ಮುಂದೆ ಹೋಗು, ಇನ್ನ ಮುಂದೆ ಹೋಗು, ಹೋಗು ಹೋಗು, ಇನ್ನ ಹೋಗು, ಇನ್ನ ಹೋಗು, ಹೋಗಪ್ಪ, ಇನ್ನ ಮುಂದೆ ಹೋಗು. ಓಕೆ ಓಕೆ. ಆಯ್ತಪ್ಪ, ತೆಗಿಯಲ್ಲ, ಎತ್ತಪ್ಪ, ಮೇಲೆ ಎತ್ತಪ್ಪ, ಮೇಲೆ ಮೇಲೆತ್ತು, ಮೇಲೆ ಮೇಲೆತ್ತು. ಆ ಕಡೆ ಹೋಗು, ಆ ಕಡೆ ಹೋಗು, ಆ ಕಡೆ ಹೋಗಿ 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 ಮುಂದೆ ಹೋಗಪ್ಪ. ಜಾಗ ಮಾಡಿ, ಜಾಗ ಮಾಡಿ, ಮುಂದಕ್ಕೆ ಕಾರ್ಯಕರ್ತರಿಗೆ ಜಾಗ ಮಾಡ್ಕೊಡ್ಬೇಕು. ಎಲ್ಲ ಮುಂದೆ ಹೋಗಿ ದಯಮಾಡಿ ಮುಂದೆ. ಅವರೆಲ್ಲ ಕರ್ಸಿ ಕಡೆ ಹೊರಗಡೆಗೆ. ಅಲ್ಲೆಲ್ಲ ನಿಂತಿರ್ತಕ್ಕಂಥ ಎಲ್ಲರೂ ಮುಂದೆ ಒಂದೇ ರೋಡ್ ಬರ್ಬೇಕಂತ ಮನವಿ ಮಾಡ್ಕೋತೀವಿ. ಎಲ್ಲ ಬರ್ಬೇಕು ದಯಮಾಡಿ, ಬಂದಿರ್ತಕ್ಕಂಥ ಎಲ್ಲ ಮುಂದೆ ಬರ್ಬೇಕು, ದಯಮಾಡಿ ಮುಂದೆ ಬನ್ನಿ ಎಲ್ಲ. ಬರ್ತಾವ್ರು ನಮ್ಮ ಕಾರ್ಯಕರ್ತರು ಮುಖಂಡರು ಕರಿಬೇಕು ಅಲ್ಲಿ ನಿಂತಿರ್ತಕ್ಕಂಥವ್ರನ್ನ.
ಅಭಿವೃದ್ಧಿ ಅಧಿಕಾರರು ಡಿಕೆ ಸುರೇಶ್ ಬಂದಿರೋ ಅವರಿಗೆಲ್ಲ ಆರೋಗ್ಯ ತಾಲೂಕಿಂದ ಸ್ವಾಗತ ಕೋರ್ತಾ, ಹಾಗೆ ಜನನಾಯಕರು ಶಾಸಕರಾದ ರಾಮನಗರ ಶಾಸಕರಾದ ಇಕ್ಬಾಲಣ್ಣವ್ರಿಗೂ ಸಹ ಸ್ವಾಗತ ಕೋರ್ತಾ, ಬಂದಿರ್ತಕ್ಕಂಥ ಎಲ್ಲ ಮುಖಂಡರಿಗೂ ಸ್ವಾಗತ ಕೋರ್ತಾ, ಬನ್ನಿ ಬನ್ನಿ ಎಲ್ಲ ಬನ್ನಿ, ಎಲ್ಲ ಆರೋಗ್ಯ ಸರ್ಕಲ್ ಬರ್ಬೇಕು, ದಯಮಾಡಿ ಕಾರ್ಯಕರ್ತರು ಮುಖಂಡರುಗಳು ಎಲ್ಲ ಕರ್ಕೊಂಡ್ ಬರ್ಬೇಕು, ಎಲ್ಲ ಮುಖಂಡರು ಕರ್ಕೊಂಡ್ ಬರ್ಬೇಕು. ನಮ್ಮ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಯನ್ನ ಡಿಕೆ ಸುರೇಶ್ ಅವರು ಸಂಸದರು ಮಾತಾಡ್ತಾರೆ, ಹಾಗೆ ಇಕ್ಬಾಲಣ್ಣವರು ಮಾತಾಡ್ತಾರೆ. ಇವತ್ತೇನು ಗ್ಯಾರಂಟಿ ಘೋಷಣೆ ಮಾಡಿದೆ, ಈ ಗ್ಯಾರಂಟಿ ಎಲ್ಲ ಜನಸಾಮಾನ್ಯರಿಗೆ ತಲುಪ್ತಾ ಇದೆ, ಅಕ್ಕ ತಂಗಿಯರಿಗೆ ತಲುಪ್ತಾ ಇದೆ. ಇವತ್ತು ಸೆಂಟ್ರಲ್ ಇಂದ ಇವತ್ತೇನು ಗ್ಯಾರಂಟಿಯನ್ನು ಘೋಷಣೆ ಮಾಡಿದ್ದಾರೆ, ಅದು ವಿವರಣೆಯಾಗಿ ನಮ್ಮ ಜನನಾಯಕ ರೈತರ ಬಂದು, ದೀನ ದಲಿತರ ಬಂದು, ಬಡವರ ಬಂದು ಡಿಕೆ ಸುರೇಶ್ ಅಣ್ಣವರು ಮಾತಾಡಲಿದ್ದಾರೆ. ನಿಮ್ಮ ಜನ ಪರವಾಗಿ ದಯಮಾಡಿ ಬರ್ಬೇಕು, ಎಲ್ಲರೂ ಅವರಿಗೆ ಬಸ್ ಸ್ಟ್ಯಾಂಡ್ ಬರ್ಬೇಕಂತ ಮನವಿ ಮಾಡ್ಕೋತೀನಿ. ಹೋಗಿ ಹೋಗಿ ಮುಂದೆ ಯುವಕರು ಮುಂದಕ್ಕೆ ಹೋಗ್ಬೇಕು, ಸ್ವಲ್ಪ ಸ್ವಲ್ಪ ಮುಂದೆ ಹೋಗಿ ಯುವಕರು. ಮುಖಂಡರು, ತಾಯಂದ್ರು ಎಲ್ಲ ನಿಮ್ಗೆಲ್ಲ ಗ್ಯಾರಂಟಿಗಳು, ಗೃಹಲಕ್ಷ್ಮಿ ಆಗ್ಬೋದು, ಗೃಹಕ್ರಾಂತಿ ಆಗ್ಬೋದು, ಶಕ್ತಿ ಆಗ್ಬೋದು, ಅಕ್ಕಿ ಕಾಸು ಆಗ್ಬೋದು, ಎಲ್ಲ ನಿಮ್ಗೆ ಅಕೌಂಟ್ಗೆ ಬರ್ತಾ ಇದೆ. ಅಣ್ಣ ತಮ್ಮಂದ್ರು ಸಹ ಇವತ್ತು ಏನೋ ತಾಯಂದ್ರಿಗೆ ಬರ್ತಾ ಇದೆ. ಇವತ್ತು ಖರ್ಚಿಗೆ ಕಮ್ಮಿ ಮಾಡ್ಲಿಕ್ಕೆ ನಿಮ್ಮ ಜೋಬಿನ ಭಾರ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಡಿಕೆ ಶಿವಕುಮಾರ್, ಡಿಕೆ ಸುರೇಶ್ ಅವರ ಅಲೆ ಸಿದ್ದರಾಮಯ್ಯ ಅವರ ಸರ್ಕಾರ, ಕಾಂಗ್ರೆಸ್ ಸರ್ಕಾರದಿಂದ ಗ್ಯಾರಂಟಿ ಕೊಡ್ತಾ ಇರ್ತಕ್ಕಂಥ ಇವತ್ತು ಜನ.